ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಈಗ ಆರಂಭ ಆಗಿ ಟೂ ಪಾಯಿಂಟ್ ಟು ಆರಂಭ ಆಗಿದೆ. ಅಂದರೆ ಬಿಗ್ ಬಾಸ್ ಆರಂಭ ಆಗಿ ಇನ್ನು ಮೇಲೆ ಅಂದರೆ ಯಾವಾಗ ಈ ಸೆಮಿಫಿನಾಲೆ ಮುಗ್ದಾದ ನಂತರ ಮತ್ತೆ ಶುರುವಾಗಿದೆಯಲ್ಲ ಟೂ ಪಾಯಿಂಟ್ ಟು, ಅಲ್ಲಿಂದ ಬಿಗ್ ಬಾಸ್ ಮನೆ ಎಲ್ಲೋ ಒಂದು ಕಡೆ ರಣರಂಗವಾಗ್ತಾ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಮೂರು ಜನ ಸ್ಪರ್ಧಿಗಳು ಬಂದಿರುವಂಥ ಹಿನ್ನೆಲೆಯಲ್ಲಿ ಆಟವೇ ಬೇರೆ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಂದಿರುವಂಥ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಏನಿದ್ದಾರಲ್ಲ ಅವರು ನೇರ ನೇರವಾಗಿ ಅಲ್ಲಿ ಪ್ರಮುಖವಾಗಿ ಜಾನ್ವಿ ಅವರನ್ನ ಮತ್ತೆ ಅಶ್ವಿನ್ ಗೌಡ ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದಾಗಿ ಇನ್ಮೇಲೆ ಆಟ ಮತ್ತಷ್ಟೇ ರೋಚಕತೆ ಇರುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಈ ಮೂರು ಜನ ಅವರ ಆಟ ಹೇಗಿರುತ್ತೆ, ಆಮೇಲೆ ಪ್ರಮುಖವಾಗಿ ಕಾವ್ಯ ಅಂತ ಬಂದಾಗ ಗಿಲ್ಲಿಯವರ ಪ್ರೇಮ ಕಥೆ ವಿಚಾರ ಅಂತ ಬಂದಾಗ ಎಲ್ಲಿಯ ತನಕ ಬರುತ್ತೆ, ಮುಂದುವರಿಯುತ್ತಾ ಅಥವಾ ಮತ್ತೊಬ್ಬರು ಲವರ್ ಬಾಯ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಚರ್ಚೆಗಳು ಆಗ್ತಾ ಇದೆ. ಕಾವ್ಯ ಗಿಲ್ಲಿ ಅವರನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಅಂತೇಳಿ ಒಟ್ಟಾರೆಯಾಗಿ ಈ ವಾರ ಯಾವ ರೀತಿಯಾಗಿ ಇತ್ತು, ಅದರ ಜೊತೆಗೆ ಟಾಸ್ಕ್ ಯಾವ ರೀತಿಯಾಗಿದೆ, ಯಾಕಂದರೆ ಫೈನಲ್ ವೀಕ್ ಇರೋದ್ರಿಂದಾಗಿ ಯಾವುದೇ ರೀತಿಯ ಟಾಸ್ಕ್ ಇರಲಿಲ್ಲ. ಬಟ್ ಅದೇ ರೀತಿಯಾಗಿ ಇಡೀ ವಾರದ ಒಟ್ಟಾರೆಯಾಗಿ ಟಾಸ್ಕನ್ನು ಅನುಭವಿಸಿದಂಥ ಸಂದರ್ಭದಲ್ಲಿ ಎಲ್ಲ ಸ್ಪರ್ಧಿಗಳು ಯಾವ ರೀತಿಯಾಗಿ ಆಡಿದ್ದಾರೆ, ಯಾರೆಲ್ಲ ಚೆನ್ನಾಗಿ ಆಡ್ತಿದ್ದಾರೆ, ಇನ್ಮೇಲೆ ಆದರೂ ಜಾನ್ವಿ ಮತ್ತು ಅಶ್ವಿನ್ ಗೌಡ ಅವರು ಸರಿ ಹೋಗ್ತಾರೆ ಇಲ್ಲಿ ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಕಲೀಗ್ ಜಾಯ್ನ್ ಆಗಿದ್ದಾರೆ, ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ರಘುವೀರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಎಸ್ ರಘು, ನೋಡ್ತಾ ಇದ್ರಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಆದ ನಂತರ ಒಂಥರ ಬಿಗ್ ಬಾಸ್ ಮನೆ ಅಂದರೆ ಹೀಗಿರಬೇಕು ಅನ್ನೋ ಥರ ಇದೆ. ಅಂದರೆ ಎಲ್ಲವೂ ಮಿಕ್ಸ್ ಆಗಿದೆ. ಈಗ ಕಾಮಿಡಿ ಕೂಡ ಬರ್ತಾ ಇದೆ ಗಿಲ್ಲಿಯಿಂದ, ಅದಾದ ನಂತರ ಟಾಸ್ಕ್ ಅಂತ ಬಂದಾಗ ಅಗ್ರೆಷನ್ ಕೂಡ ಇದೆ.
ಹೌದು, ನನ್ನ ಪ್ರಕಾರ ಇನ್ನು ಏನು ಟೂ ಪಾಯಿಂಟ್ ಓ ಏನು ಸ್ಟಾರ್ಟ್ ಆಗಿದೆ ಅಲ್ಲ, ಚೆನ್ನಾಗೇ ಸ್ಟಾರ್ಟ್ ಆಗಿದೆ ಅನ್ಕೊಂತೀನಿ.
ಏನು ಹೇಳ್ತೀರಿ?
ಅವ್ರು ಬಂದಿರೋ ಏನು ಮೂರು ವೈಲ್ಡ್ ಕಾರ್ಡ್ಗಳು ಅವರು ಅದ್ಭುತವಾಗಿ ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲಿ ಅವರು ಒಂದು ಹೊರಗಿಂದ ಏನು ನೋಡಿದ್ರಲ್ಲ, ಮೂರು ವಾರ ಯಾವ ರೀತಿ ಆಟ ಆಡಿದ್ರು, ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಇತ್ತು.
ಹ್ಞೂ
ಅಂದರೆ ಇವ್ರು ಯಾವ ರೀತಿ ಆಟ ಆಡ್ತಾರೆ, ಇವ್ರಿಗೆ ಯಾವ ರೀತಿ ಆಟ ಆಡಿದ್ದಾರೆ, ಅದ್ರ ಬಗ್ಗೆ ಅವರಿಗೊಂದು ಅರಿವಿದೆ. ಅದ್ರ ಮೇಲೆ ಅವ್ರು ಇಲ್ಲಿ ಬಂದು ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅನ್ಕೊಂತೀನಿ. ಅವ್ರು ಏನಂತ ಹೇಳಿದ್ರೆ, ಅವರು ಯಾವ ಯಾವ ರೀತಿ ಅಂದರೆ ನೇರವಾಗಿ ಬಂದು ಜಾನ್ವಿ ಅವ್ರನ್ನ, ಅಶ್ವಿನಿ ಅವ್ರನ್ನ ಏನು ಮೂರನೇ ವಾರದಲ್ಲಿ ಅವರು ರಕ್ಷಿತಾ ಅವರ ವಿರುದ್ಧ ನಡ್ಕೊಂಡ್ರಲ್ಲ, ಅದೆಲ್ಲೋ ಒಂದು ಕಡೆ ಜನರಿಗೂ ಅದು ಇಷ್ಟ ಆಗಿರಲಿಲ್ಲ.
ಹ್ಞೂ
ಅದನ್ನೇ ಇವರು ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅನ್ಕೊಂತೀನಿ. ಯಾಕಂದ್ರೆ ಡೈರೆಕ್ಟ್ ಆಗಿ ಅವರು ನಾಮಿನೇಷನ್ ಇಂದ ಪಾರ್ ಮಾಡೋ ವಿಚಾರದಲ್ಲಿ ವಿಚಾರದಲ್ಲೂ ನೇರವಾಗಿ ಅವರು ಅಶ್ವಿನಿ ಗೌಡ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜಾನ್ವಿ ಅವರನ್ನ. ನನಗೆ ಯಾವುದೋ ಎಲ್ಲ ಒಂದ್ ಕಡೆ ಕರೆಕ್ಟ್ ಇದೆ ಅನ್ಕೊಂತೀನಿ. ಯಾಕಂದ್ರೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರಿಗೂ ಈ ಒಂದು ಅವ್ರಿಗೊಂದು ಚಾರ್ಜ್ ಬೇಕಾಗುತ್ತೆ. ಯಾಕಂದ್ರೆ ಅವರು ಆ ಮನೆಯಲ್ಲಿ ತಾವೇ ಹೇಳಿರೋದು ಕರೆಕ್ಟ್ ಅನ್ನೋ ಒಂದು ರೀತಿಯಲ್ಲಿ ಇದ್ರು. ಒಂಥರ ಡಾಮಿನೇಟಿವ್ ಆಗಿ ಆಟನ ಆಡ್ತಿದ್ರು, ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ಅದೇ ನಾವು ನೋಡಿದ್ವಲ್ಲ, ಮೊದಲೇ ಏನು ಎರಡು ವಾರ ರಾಜಮಾತ ಅರಸ ಅರಸಿ ಅಂತ ಅವರೇ ಒಂದು ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ರಲ್ಲ, ಅದನ್ನೇ ಮುಂದುವರಿಸೋಕೆ ಹೋಗಿದ್ರು ಎಲ್ಲ ಸ್ಟಾರ್ಟಿಂಗ್ ಡೇ ಇಂದನೂ. ಈ ರಘು ಅವರು ಅಂತ ವೈಲ್ಡ್ ಕಾರ್ಡ್ ಅವರು, ಅವರಿಗೊಂದು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅಲ್ಲ ಆಡಕ್ಕೆ ಹೋದಾಗೂ ಅವಶ್ಯಕತೆ ಇರಲಿಲ್ಲ ಅನ್ಕೊಂತೀನಿ ಅಶ್ವಿನಿ ಅವರು ಆ ರೀತಿಯಾಗಿ ಹೇಳೋದು. ನಿಧಾನಕ್ಕೆ ಹೇಳ್ಬೋದಿತ್ತು. ಯಾಕಂದ್ರೆ ಆ ಒಂದು ವಿಷಯದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ ಮಾಡ್ತಾನೆ ಇದ್ದಾರೆ. ಇಂಗ್ಲೀಷ್ ಪದಗಳ ಬಳಕೆನ ನಾವು ಹೆಚ್ಚಾಗಿ ಕಾಣ್ತಾ ಇದ್ದೀವಿ ಬಿಗ್ ಬಾಸ್ ಮನೆಯಲ್ಲಿ. ಎಲ್ಲೋ ಒಂದು ಕಡೆ ಅವರಲ್ಲಿ ಟ್ರಿಗರ್ ಮಾಡಿರೋದು ಸರಿಯಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅಶ್ವಿನಿ ಗೌಡ ಅವರಿಗೂ ಗೊತ್ತಿತ್ತು ಅವ್ರ ಮೇಲೆ ಅವರು ಅವರಿಗೆ ಅಲ್ಲಿ ತಾವನ್ನ ಗುರುತಿಸ್ಕೊಳ್ಳೋಕ್ಕೆ ಬೇಕಂತ ಅವರು ಅಲ್ಲಿ ಜಗಳ ಸ್ಟಾರ್ಟ್ ಮಾಡ್ಕೊಂಡ್ರು ಅನ್ಕೊಂತೀನಿ.
ಹೌದು,
ಮುಂದೆ ನೋಡೋಣ ಯಾವ ರೀತಿ ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ.
ಈ ಮೂರು ಜನ ಏನು ಬಂದ ಬಂದಿದ್ರಲ್ಲ ಸ್ಪರ್ಧಿಗಳು, ನಿಮ್ಗೆ ಏನು ಅನ್ಸುತ್ತೆ? ಓಕೆನಾ, ಬಿಗ್ ಬಾಸ್ ಮನೆಗೆ ಸೂಟ್ ಆಗ್ತಾರ?
ನನಗೆಲ್ಲೋ ಒಂದು ಕಡೆ ಅವರು ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರೆ ಫಸ್ಟ್ ಡೇ ಜೋಶ್ ಇರುತ್ತೆ, ಆದ್ರೆ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಬರುತ್ತೆ ಅನ್ಕೊಂತೀನಿ. ಯಾಕಂದ್ರೆ ನಿನ್ನೆನೂ ನೋಡಿದ್ವಿ ನಾವು, ರಘು ಅವರು ಸ್ಟಾರ್ಟಿಂಗ್ ಏನು ಬಂದ್ರಲ್ಲ ಒಂದ್ ಎರಡು ಗಂಟೆ ತನಕ ನಾವು ಚೆನ್ನಾಗೇ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವರು ಆಟನ.
ಹೌದೌದು,
ಆದ್ರೆ ಎಲ್ಲೊಂದ್ ಕಡೆ ಹಿಂದುಳ್ಕೊಂಡ್ರು, ಸೈಲೆಂಟ್ ಆಗಿಬಿಟ್ರು.
ಆಮೇಲೆ ಸೈಲೆಂಟ್ ಆಗಿಬಿಟ್ರು ಅವರು.
ಮತ್ತೆ ಎಲ್ಲೋ ಸಾರಿ ಕೇಳಿದ್ರು ಅನ್ಕೊಂತೀನಿ. ನನಗದು ಸಾರಿ ಕೇಳುವಂಥ ತಪ್ಪು ಅವ್ರು ಮಾಡಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇಡೀ ಮನೆಯವ್ರ ಪರವಾಗಿ ಸಪೋರ್ಟಿಗೆ ನಿಂತು ಇವರೆಲ್ಲೋ ಒಂದ್ ಕಡೆ ಹೋಗಿ ಸಾರಿ ಅನ್ನೋ ಒಂದು ಪದನ ಕೇಳೋ ಹಂತಕ್ಕೆ ಬಂದ್ಮೇಲೆ ನಮ್ಗನ್ಸ್ಬಿಡುತ್ತೆ ಇವ್ರೇನು ಎರಡೆರಡು ಥರ ಇದ್ದಾರೆ, ಅದನ್ನ ಆ ರಘು ಅವರನ್ನ ನಾವು ತಿಳ್ಕೊಳ್ಬೇಕಾ ಅಥವಾ ಈ ಈ ರಘು ಅವರ ಅಂತ ಯಾರಂತ ನಮಗೆ ಕನ್ಫ್ಯೂಸ್ ಆಗ್ತಿದೆ.
ಅದ ಎಂಟ್ರಿ ಹೇಗಿತ್ತು ಅಂದರೆ ಕರಿಬಸಪ್ಪ ಥರ ಎಂಟ್ರಿ, ಕರಿಬಸಪ್ಪ ಹೆಂಗೆ ಎಂಟ್ರಿ ಕೊಟ್ಟಿದ್ರು ಅದೇ ಥರ ಆಯಿತು.
ಹೌದು, ಅದೇ ರೀತಿಯಾಗಿತ್ತು. ಫುಲ್ ಜೋಶಲ್ಲಿ ಬಂದಿದ್ರು ಅದು. ಮತ್ತು ಮೊದಲೇ ದಿನನೇ ಅಶ್ವಿನಿ ಗೌಡ ಅವ್ರನ್ನ ಅವರನ್ನ ಹಾಗೆ ಪಳಗ್ಸಕ್ಕೆ ಯಾರ ಹತ್ರನೂ ಆಗ್ತಾ ಇರ್ಲಿಲ್ಲ, ಅವರನ್ನೇ ಎದುರಿಸಿದ್ರು. ಎಲ್ಲೋ ಒಂದು ಕಡೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅಂತ ಅನ್ಸ್ ಅನ್ಸ್ತಾ ಇದೆ. ಯಾಕಂದ್ರೆ ಅವರು ಮೊದಲೇ ದಿನನೇ ಅಶ್ವಿನಿ ಅವರ ಮಾತಿಗೆ ಬಗ್ಲೇ ಇಲ್ಲ ಅನ್ಕೊಂತೀನಿ. ಆ, ಆದ್ರೆ ಎಲ್ಲೊಂದ್ ಕಡೆ ಅವ್ರು ಹಿಂದುಳ್ಕೊಂಡ್ರು. ಅದೇ ರೀತಿ ಮತ್ತೆ ಇವರು ಸೂರಜ್ ಅವರು, ಅವರು ಏನಂದ್ರೆ ಡೈರೆಕ್ಟ್ ಆಗಿ ಅವರೇ ಹೇಳ್ಕೊಂಡ್ಬಿಟ್ರು, ನಮಗೆ ಕ್ಯಾಮ್ರಾ ಫಿಯರ್ ಇದೆ, ಫಸ್ಟ್ ಟೈಮ್ ಕ್ಯಾಮ್ರಾನ ಈ ಥರ ಎದುರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಅವರು ಧನುಷ್ ಅವರು ಮತ್ತೆ ಅಭಿಷೇಕ್ ಅವ್ರ ಕಡೆ ಹೇಳ್ತಾ ಇದ್ದಾರೆ. ಅವರು ಅವ್ರದ್ದು ಏನು ಹೆದರಿಕೆ ಏನಿದೆ ಅಲ್ಲ ಅದನ್ನ ಮನೆಯವ್ರ ಹತ್ರ ವ್ಯಕ್ತಪಡಿಸ್ಕೊಂಡ್ರೆ ಮುಂದಿನ ದಿನಗಳ ಅದೇ ಮುಳುವಾಗುತ್ತೆ. ಯಾಕಂದ್ರೆ ಅಲ್ಲಿ ಎಲ್ಲರೂ ಇಂಡಿವಿಜುವಲ್ ಆಗಿ ಆಟ ಬಂದಾಗ ಅದನ್ನ ಅವ್ರು ಬಳಸ್ಕೊಳ್ಬೋದು ಅನ್ಕೊಂತೀನಿ. ಯಾಕಂದ್ರೆ ನಾಮಿನೇಷನಿಗೆ ಒಂದು ರೀಸನ್ ಆಗು ಅದನ್ನ ಕನ್ಸಿಡರ್ ಮಾಡ್ಬೋದು ಅನ್ಕೊಂತೀನಿ. ಎಲ್ಲೋ ಒಂದ್ ಕಡೆ ರೀಶಾ ಅವರು ಚೆನ್ನಾಗಿ ಆಟ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಮೊದಲು ಸ್ಟಾರ್ಟಿಂಗ್ ಯಾವ ರೀತಿ ಆಟನ ಕಂಟಿನ್ಯೂ ಇತ್ತಲ್ಲ, ಸೆಕೆಂಡ್ ಏನೋ ಅದೇ ಆಟನ ಕಂಟಿನ್ಯೂ ಮಾಡಿದ್ದಾರೆ ಅನ್ಕೊಂತೀನಿ. ಕರೆಕ್ಟ್ ಆದ ಡಿಸಿಷನ್ ತಗೊಂಡ್ರು. ಎಲ್ಲೋ ಒಂದ್ ಕಡೆ ಅವರು ಗಿಲ್ಲಿ ಅವ್ರ ಜೊತೆ ಒಳ್ಳೆ ಒಡನಾಟ ಇದ್ರೂ ಸಹಿತ ಅವರನ್ನ ಅವರು ಸೇಫ್ ಮಾಡಿಲ್ಲ. ಯಾರಿಗೆ ಬೇಕು ಅವರಿಗೆ ಏನ್ ಕರೆಕ್ಟ್ ಡಿಸಿಷನ್ ತಗೊಳ್ಬೇಕು ಅದನ್ನೇ ಡಿಸಿಷನ್ ತಗೊಂಡ್ರು ಅನ್ಕೊಂತೀನಿ.
ಆಮೇಲೆ ಬಿಗ್ ಬಾಸ್ ಈಗ ಆರಂಭ ಆಗಿ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ, ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳಾಗಕ್ಕೆ ಬಂತು. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂದರೆ ಡೇ ಒನ್ನಿಂದ ಇಲ್ಲಿಯ ತನಕ ನಿಯತ್ತಾಗಿ ಇರೋರು, ಅಂದರೆ ಚೆನ್ನಾಗಿ ಆಡ್ತಾ ಇರೋರು ಆಗಿರ್ಬೋದು, ಅಥವಾ ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡೇ ಇರೋರು ಡೇ ಒನ್ನಿಂದ ಹಾಗೇ ಇದ್ದಾರೆ ಅನ್ನೋದಾದರೆ ಯಾರು?
ನನ್ನ ಪ್ರಕಾರ ಅದೇ ಹೇಳಕ್ ಬಂದ್ರೆ ಗಿಲ್ಲಿ ನಟ ಅವರು, ಕಾವ್ಯ ಅವರು, ರಕ್ಷಿತಾ ಅವರು, ಇವ್ರು ಮೂರು ಜನದ ಆಟ ನನಗೆ ಭಾಳ ಇಷ್ಟ ಆಗಿದೆ. ಇವ್ರು ಮೂರು ಜನ ಆಟನ ನಾನು ಚೆನ್ನಾಗಿ ನನಗೆ ಅನಿಸ್ತಾ ಇದೆ ಇವ್ರು ಮೂರು ಜನ ರಿಯಲ್ ಆಗಿದ್ದಾರೆ, ಅದೇ ರೀತಿನ ಆಟ ಆಡ್ಕೊಂಡು ಹೋದ್ರೆ ಅವರು ಮುಂದ್ ತನಕ ಹೋಗ್ತಾರೆ ಅನ್ಕೊಂತೀನಿ. ಮತ್ತೆ ಧನುಷ್ ಅವರು, ಅಭಿಷೇಕ್ ಅವರು, ಅವರು ಟಾಸ್ಕ್ ಅಂತ ವಿಚಾರ ಬಂದಾಗ ಮಾತ್ರ ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅದ್ರ ಹೊರತುಪಡಿಸಿ ಅವ್ರ ಮನೆಯಲ್ಲಿ ಯಾವುದೇ ಆದ ಒಂದು ಏನು ಒಂದು ಯಾವುದೇ ಒಂದು ಇದರಲ್ಲೂ ತೊಡಸ್ಕೊಳ್ಳಲ್ಲ. ಯಾವುದೇ ಒಂದು ವಿಷಯ ನಮಗೆ ಯಾಕೆ ನಮ್ಗೆ ಯಾಕೆ ಬೇಕನ್ನೋ ಒಂದು ಇದ್ರ ಮನೋಭಾವದಲ್ಲಿ ಹಿಂದುಳ್ಕೊಳ್ತಾ ಇದ್ದಾರೆ ಅನಿಸ್ತಾ ಇದೆ. ಅದೇ ರೀತಿ ಬಂದ್ರೆ ಸ್ಪಂದನ, ರಾಶಿಕಾ ಇವರೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಕೆಲವೊಂದಿಷ್ಟು ಸೀಮಿತ ಟೈಮಲ್ಲಿ ಬಂದು ನಮಗೆ ಬೇಕಾದ ಟೈಮಲ್ಲಿ ಅಥವಾ ಸುದೀಪ್ ಸರ್ ಬಂದು ಶನಿವಾರ ಏನು ಚಾ ಕ್ಲಾಸ್ ತಗೊಂಡು ಹೋಗಿರ್ತಾರಲ್ಲ, ಮಂಡೇ ತನಕ ಅವರು ಒಂದು ಹವಾನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ.
ಹ್ಞೂ
ಅದಾದ ನಂತರ ಮತ್ತೆ ಮಂಗಳವಾರ ಯಥಾಸ್ಥಿತಿಗೆ ಮತ್ತೆ ಅವ್ರ ಪ್ರ ಅವ್ರ ಕಂಫರ್ಟ್ ಝೋನಲ್ಲೇ ಕಳೆದೋಗ್ಬಿಡ್ತಾರೆ ಅನ್ಕೊಂತೀನಿ. ಅದೇ ರೀತಿ ಧ್ರುವಂತ್ ಅವರು ಧ್ರುವಂತ್ ಅವರಿಗೆ ಪದೇ ಪದೇ ಅವರಿಗೆ ಒಂದು ವಾರ್ನಿಂಗ್ ಮಾಡ್ತಾನೆ ಇದ್ದಾರೆ, ನೀವು ಸಿಂಪತಿಗಾಗಿ ಆಟ ಆಡ್ತಿದ್ದೀರಾ ಅಥವಾ ನೀವು ಏನೋ ಒಂಥರ ಅವರಿಗೆ ಒಂದು ಕ್ಲಾಸ್ ತಗೊಂಡಾದ್ರೂ ಅವ್ರಿಗೆ ಒಂದು ಒಳ್ಳೆ ರೀತಿಲಿ ತರೋ ಸಂದರ್ಭದಲ್ಲಿ ಯಾರೋ ಒಂದು ಸಹಾಯ ಮಾಡಿದ್ರು ಅದನ್ನು ಅವ್ರು ಕೇಳೋ ಸ್ಥಿತಿಯಲ್ಲಿ ಇಲ್ಲ ಅನ್ಕೊಂತೀನಿ.
ಹ್ಞೂ
ಯಥಾ ಪ್ರಕಾರ ಮತ್ತೆ ತಾನು ಮಾಡಿರೋದೇ ಕರೆಕ್ಟು ಅನ್ನೋ ಒಂದು ಇದರಲ್ಲಿರ್ತಾರೆ, ಅದೆಲ್ಲೊಂದು ಕಡೆ ಸರಿ ಅಲ್ಲ ಅನ್ಕೊಂತೀನಿ. ಇನ್ನು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಮತ್ತೆ ಸುಧೀರ್ ಅವರು, ಇವ್ರು ಮೂರು ಜನ ವಿಚಾರಕ್ಕೆ ಬಂದ್ರೆ ಅವ್ರ ಆಟದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಎಲ್ಲಾನು ಓಕೆ, ಬಟ್ ಒಂಥರ ನೆಗೆಟಿವ್ ಆಗಿ.
ಬಟ್ ಕಂಫರ್ಟ್ ಝೋನ್ ಇದೆ ಅಂತ ಅನಿಸ್ತಿದೆ ಅಲ್ಲ?
ಹಾ ಹೌದು, ಅವ್ರು ಮೂರು ಹಾ ಬಿಟ್ಕೊಡ್ತಿಲ್ಲ.
ಅಂದರೆ ಈ ಮೂರು ಜನದ ಕಂಫರ್ಟ್ ಝೋನ್ ಇದೆ, ಒಬ್ಬೊಬ್ಬರನ್ನ ಬಿಟ್ಕೊಡ್ತಾ ಇಲ್ಲ ಅನ್ನೋದು.
ಮೊನ್ನೆ ನೋಡಿದ್ವಿ, ಅದು ಒಂಥರ ಅನ್ಫೇರ್ ಡಿಸಿಷನ್ ಅನಿಸ್ತು. ಯಾಕಂದ್ರೆ ಒಬ್ಬರನ್ನ ಸೇಫ್ ಮಾಡಬೇಕ ಬೇಕಾದ ಸಂದರ್ಭದಲ್ಲಿ ಜಾನ್ವಿ ಅವರನ್ನ ಸೇಫ್ ಮಾಡ್ತಾರೆ.
ಯಾವುದು? ಹಾಂ,
ಅಲ್ಲಿ ಒಂದು ಕಡೆ ಕಾಕ್ರೋಚ್ ಸುಧೀರ್ ಅವರು ಬೇಕು ಅಂತಾನೆ ಜಾನ್ವಿ ಅವರನ್ನ ಸೇಫ್ ಮಾಡಿದ್ರು ಅನ್ಕೊಂತೀನಿ. ಅದನ್ನ ಅಶ್ವಿನಿ ಮತ್ತೆ ಅಶ್ವಿನಿ ಅವರನ್ನ ಓಲೈಸಕ್ಕೆ.
ಅಶ್ವಿನಿಗೆ ಪಕ್ಕ ಗೊತ್ತಿತ್ತು, ಹಂಗಾಗಿ ಅದ್ರ ಕೊನೆಗೆ ಅವ್ರ ಡಿಸಿಷನ್ ಇತ್ತು.
ಹಾ ಹೌದು, ಅವರು ಡಿಸಿ ಅವ್ರು ಬೆ ಅಲ್ಲಿ ಅವ್ರ ಡಿಸಿಷನ್ ಅನ್ನ ಹೇಳಿರ್ಲಿಲ್ಲ. ಅವರು ಕೊನೆಗೆ ಅವ್ರು ಸೇಫ್ ಮಾಡಿರೋದು ಜಾನ್ವಿಗೆ ಅನ್ಕೊಂತೀನಿ. ಯಾಕಂದ್ರೆ ನಮ್ಗೆ ನೋಡ್ತಾ ಇದೀವಿ ಅವ್ರು ಬಿಟ್ಟು.
ಅಲ್ಲಲ್ಲ, ಅದು ಗೊತ್ತಿತ್ತು, ಪ್ಲಾನ್ ಮಾಡ್ಕೊಂಡೇ ಮಾಡಿರೋದಕ್ಕೆ ಅವರು ಆರಂಭದಲ್ಲಿ ಹೇಳಿಲ್ಲ.
ಹಾ ಹಾ ಹೌದು ಹಾ ಹೌದು.
ಕೊನೆಗೆ ಜಾನ್ವಿ ಹೆಸರೇ ತಗೊಳ್ತೀವಿ ಅನ್ನೋದಕ್ಕೆ ಆಮೇಲೆ ಬೇರೆಯವ್ರನ್ನ ಬಿಟ್ಟು ಕೊನೆಗೆ ಅವ್ರು ಜಾನ್ವಿ ಹೆಸರು ತಗೊಂಡಿದ್ರು.
ಇನ್ನು ಮೂರು ಜನ ಅಲ್ಲಿ ವಿಫಲರಾದ್ರು ಅನ್ಕೊಂತೀನಿ. ಅವ್ರಿಗೇನು ಒಂದು ಚಾನ್ಸ್ ಇತ್ತಲ್ಲ, ಅವರಿಗೂ ಒಬ್ರು ಹಾ ನಮ್ಮ ಮುನ್ ಮನೆಗೆ ಮುಂದಿನ ಹಾಗೆ ಯಾರ ಅವಶ್ಯಕತೆ ಬೀಳ್ತಾರೆ, ಮುಂದೆ ನಮಗೆ ಇವ್ರಿಗೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಮುಂದೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ವಿಚಾರನೂ ಮಾಡಬೇಕಿತ್ತು. ಎಲ್ಲೋ ಒಂದು ಕಡೆ ಜಾನ್ವಿ ಅವ್ರಿಗೆ ಕೊಟ್ಟಿರೋದು ಸರಿಯಲ್ಲ ಅನ್ಕೊಂತೀನಿ ಆ ಒಂದು ಟೈಮಲ್ಲಿ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಜಾನ್ವಿ ಅವರು ಇವ್ರಿಗೆ ಸಪೋರ್ಟ್ ಮಾಡೋ, ಇವ್ರಿಗೆ ಅಕಸ್ಮಾತ್ ಒಂದು ಇಮ್ಯುನಿಟಿ ಪವರ್ ಏನೋ ಕೊಡಬೇಕಾದಾಗ ಇವ್ರು ಮೂರು ಜನಕ್ಕೆ ಅವ್ರು ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ಮಾಡಬೇಕಾಗಿರೋದು ಅಶ್ವಿನಿಗೆ. ಯಾಕಂದ್ರೆ ಅವ್ರು ಅಶ್ವಿನಿ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಮತ್ತು ಅವ್ರ ಜೊತೆನೇ ಒಡನಾಟನೂ ಇದೆ. ಸಪೋರ್ಟ್ ಮಾಡೋ ಏನೋ ಸಮಯ ಬಂದರೆ ಜಾನ್ವಿ ಅವರು ಅಶ್ವಿನಿಗೆ ಮಾಡ್ತಾರೆ, ಇವ್ರು ಮೂರು ಜನಕ್ಕೆ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಇವ್ರು ಮೂರು ಜನಕ್ಕೆ ಯಾರು ಹತ್ರದಲ್ಲಿ ಇರ್ತಾರೆ, ಇವರಿಗೆ ಮುಂದೆ ಎಲ್ಲ ಹೆಲ್ಪ್ ಆಗ್ಬೋದು, ಅವರನ್ನ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಈಗ ಇಬ್ಬರಿಗೂ ಅಂದರೆ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರಿಗೂ ಕೂಡ ಗೊತ್ತಾಗಿದೆ ಅಂತ ಅನ್ಸುತ್ತೆ, ತಮ್ಮ ತಪ್ಪಿನ ಬಗ್ಗೆ ಅರಿವು ಆಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ವೈಲ್ಡ್ ಕಾರ್ಡ್ ಮುಖಾಂತರ ಏನೇನು ಹೊರಗಡೆ ಯಾವ ರೀತಿಯಾಗಿ ಅವ್ರನ್ನ ನೋಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಖುದ್ದಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇನ್ಮೇಲೆ ಆದರೂ ಸರಿ ಹೋಗುತ್ತಾ ಹೇಗೆ ಇಬ್ಬರು?
ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸುದೀಪ್ ಸರ್ ಏನು ಹೇಳಿದ್ರಲ್ಲ, ಬುಡನೇ ಸರಿ ಇಲ್ಲ ಅಂದಮೇಲೆ ಮರ ಹೇಗೆ ಸರಿ ಇರುತ್ತೆ ಅಂತ ಕೇಳಿದ್ರಲ್ಲ, ನನಗೂ ಆ, ಹೌದು ಅವ್ರು ತಪ್ಪಿದೆ. ಸುದೀಪ್ ಸರೇ ಒಂದು ಹೇಳ್ತಾರೆ ನೀವು ಮಾಡಿರೋದು ತಪ್ಪು ಅನ್ನೋ ಒಂದು ಬರದಲ್ಲಿ ಅವ್ರಿಗೆ ಹೇಳಿರ್ತಾರೆ. ಅದನ್ನು ಕೂಡ ಅವರು ನಿನ್ನೆ ತನಕನೂ ಅದೇ ಹೇಳ್ತಿದ್ದಾರೆ ಗಿಲ್ಲಿ ನಟ ಅವರಿಗೆ, ನೀವು ನನ್ನಿಂದ ನಿಮಗೆ ಕಿಚ್ಚನ ಚಪ್ಪಾಳಿ ಸಿಗ್ತಾ ಇದೆ, ನಿನಗೆ ಯಾ ನೀನು ಯಾವ್ದು ರೀತಿಯಲ್ಲಿ ನಿನಗೆ ಆಟ ಆಡಿ ನಿನಗೆ ಬಂದಿದ್ದಲ್ಲ, ಯಾವ ನಿನಗೆ ಫ್ರೀಯಾಗಿ ಕೆಚ್ ಕಿಚ್ಚನ ಚಪ್ಪಾಳೆ ಬಂದಿದೆ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನಮ್ಮಿಂದ ನಿಮಗೆ ಸಿಕ್ಕಿದೆ ಅಂದ್ರೆ ಅಂದ್ರೆ ಇವ್ರು ಮಾಡಿರೋ ತಪ್ಪಿಂದ ಇವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗೋದಿದ್ರೆ ಇವ್ರು ಯಾಕೆ ತಪ್ಪು ಮಾಡ್ಬೇಕು ಅನ್ಕೊಂತೀನಿ.
ಹ್ಞೂ ಹ್ಞೂ
ಅವರಿಗೆ ತಾವು ಮಾಡಿರೋ ತಪ್ಪನ್ನ ಸರಿಯಾಗಿ ಅರಿವು ಅವ್ರಿಗೆ ಇನ್ನೂ ತನಕ ಮೂಡಿಲ್ಲ ಅನ್ಕೊಂತೀನಿ. ಎಲ್ಲೊಂದ್ ಕಡೆ ಅಲ್ಲೂ ಸುದೀಪ್ ಸರ್ ಹೇಳಿದ್ರು, ಅವ್ರಿಗೊಂದು ಪಶ್ಚಾತ್ತಾಪದ ಫೀಲು ಇರ್ಲಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಹೋಗಿ ಮತ್ತೆ ಹಾ ಹೌದು, ನಿನ್ನೆಗೆ ಹತ್ರು.
ಅಲ್ಲ, ನಿನ್ನೆ ಹತ್ರು ಅನ್ಸತ್ತೆ ಜಾನ್ವಿ ಅವರು.
ಯಾಕಂದ್ರೆ ಅವರು ಇಷ್ಟು ದಿನ ನಾನು ನಾನೇನು ಹೇಳ್ತೀನಿ, ತಪ್ಪು ನಡೆದ ಜಾಗದಲ್ಲಿ ಅವ್ರಿಗೆ ಅವ್ರು ನಿನ್ನೇನು ಅದೇ ಒಂದು ಮಾತು ಹೇಳ್ತಾರೆ, ನನಗೆ ಅವ್ರು ಹತ್ತಿದ್ದು ಗೊತ್ತಿತ್ತು ಆದ್ರೂ ನಾನು ಹಾಗೆ ಮಾಡಿದೆ ಅಂದ್ರೆ ತಪ್ಪಲ್ಲ.
ಹ್ಮ್
ಅಂದ್ರೆ ಅಲ್ಲೇ ಒಂದು ಸಮಯದಲ್ಲಿ ಹಾ ಒಬ್ಳು ಹುಡುಗಿಗೆ ಅನ್ಯಾಯ ಆಗ್ತಿದೆ, ನಾವು ಮಾಡಿರೋದು ಹರ್ಟ್ ಆಗ್ತಿದೆ ಅಂದಮೇಲೆ ಅಲ್ಲೇ ಒಂದು ಸಾರಿ ಕೇಳಿದ್ರೆ ನನಗೆ ಅಲ್ಲೇ ಅವ್ರು ದೊಡ್ಡವ್ರು ಅಂತಿದ್ರು. ಆದ್ರೆ ಅವ್ರು ಮಾ ಅವ್ರು ಮಾಡಿರೋದು ಸರಿಯಲ್ಲ ಅನ್ಕೊಂತೀನಿ. ಹೌದು, ಈಗ ಲೇಟಾಗಿ ರಿಯಲೈಸ್ ಆಗಿದೆ, ಇನ್ನಾದ್ರೂ ಸರಿಯಾಗಿ ತಿದ್ಕೊಳ್ಬೇಕು ಅನ್ಕೊಂತೀನಿ, ಮತ್ತೆ ಅದನ್ನೇ ರಿಪೀಟ್ ಮಾಡಬಾರ್ದು ಅನ್ಕೊಂತೀನಿ.
ಈಗ ಮನೆಯಲ್ಲಿ ಲವರ್ ಬಾಯ್ ಗಿಲ್ಲಿನಾ ಅಥವಾ ಸೂರಜ?
ನನ್ನ ಪ್ರಕಾರ ಗಿಲ್ಲಿ ನಟನೆ ಅನ್ಕೊಂತೇನೆ.
ಹಾಂ
ಸೂರಜ್ ಓಕೆ, ಅವರು ಚೆನ್ನಾಗಿದ್ದಾರೆ, ಹುಡುಗಿರು ಅವ್ರಿಗೆ ನೋಡ್ತಾ ಇದ್ದಾರೆ, ಬಟ್ ಅದ ಅದಷ್ಟೇ ಆಟ ಅಲ್ಲ. ಅಲ್ಲಿ ಗಿಲ್ಲಿ ಥರ ಎಲ್ಲ ಕಂಪ್ಲೀಟ್ ಮಸಾಲ ಬೇಕಾಗಿರುತ್ತೆ.
ಹ್ಞೂ
ಆ ಒಂದು ಕಂಪ್ಲೀಟ್ ಮಸಾಲ ನಮ್ಮ ಗಿಲ್ಲಿ ನಟ ಅವ್ರ ಹತ್ರ ಇದೆ. ಅವರಿಗೆ ಅವ್ರು ಏನು ಎಂಟರ್ಟೈನಿಂಗ್ ಆಗಿ ಕೊಡ್ಬೇಕಲ್ಲ ಜನರಿಗೆ, ಆ ಒಂದು ಬರದಲ್ಲಿ ಅವ್ರಿಗೆ ಹಿಂದೆ ಬೀಳೋ ಚಾನ್ಸ್ ಇಲ್ಲ ಅನ್ಕೊಂತೀನಿ.
ಹ್ಞೂ
ಅವರಿಗೆ ಹುಡುಗಿರನ್ನ ಎಂಟರ್ಟೈನಿಂಗ್ ಆಗಿ ಇಡೋದು, ಅವರಿಗೆ ಒಂಥರ ಫ್ಲರ್ಟ್ ಮಾಡೋ ರೀತಿಯಾಗಿರ್ಲಿ, ಚೆನ್ನಾಗಿ ಅವ್ರ ಆಟನ ಆಟ ಆಡ್ತಾ ಇದ್ದಾರೆ.
ಹ್ಞೂ
ನನಗಂತೂ ಗಿಲ್ಲಿ ನಟನೇ ಲವರ್ ಬಾಯ್ ತರ ಕಾಣ್ತಾ ಇದ್ದಾನೆ ಅನ್ಸುತ್ತೆ.
ಹ್ಞೂ ಆಮೇಲೆ ಈಗ ಹೊಸಬರು ಬಂದ ಮೇಲೆ ಕಾವ್ಯ ಅವ್ರನ್ನ ಬಿಟ್ಟರು, ಅದು ಈ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂದರೆ ಯಾವುದೇ ಸೀಸನ್ ಆಗಿಲ್ಲ, ಒಂದೊಂದು ಸೀಸನ್ಗೆ ಒಂದೊಂದು ಹುಡುಗಿ ಅವ್ರ ಜೊತೆ ಇರೋ ಥರನೇ ಇದ್ದಾರೆ.
ಹೌದು,
ಅಂದರೆ ಸ್ಟ್ಯಾಂಡ್ ಆಗ್ತಾ ಇಲ್ಲ ಗಿಲ್ಲಿ. ಈಗ ಜೊತೆಲಿ ಒಬ್ಬರು ಪಾರ್ಟ್ನರ್ ಅಂತ ಬಂದಾಗ, ಲವರ್ಸ್ ಅಂತಲ್ಲ, ಒಟ್ಟಿನಲ್ಲಿ ಪಾರ್ಟ್ನರ್ ಅಥವಾ ಒಂದು ಕಂಫರ್ಟೇಬಲ್ ಫೀಲ್ ಅಂತ ಅಂದ್ಕೊಳ್ಳೋಣ.
ಹಾ ಹೌದು,
ಒಬ್ಬರು ಒಬ್ಬರ ಜೊತೆ ಇರಲ್ಲ. ಈಗ ಹೊಸಬರು ಹೊಸ ಹೊಸ ಲೇಡಿ ಬಂದಿರುವಂಥ ಹಿನ್ನೆಲೆ ಅವ್ರ ಜೊತೆ ಓಡಾಡೋದು, ಆಮೇಲೆ ಕಾವ್ಯನ ಬಿಡೋದು. ಸೊ ಇದೆಲ್ಲ ಒಂದು ಕಡೆ ಹೊರಗಡೆ ಏನಿಸ್ಬಿಡುತ್ತೆ ಅಂದರೆ ಒಂಥರ ಬ ಬೇಡ, ಅದು ಬೇರೆ ಥರ ವರ್ಡನ್ನು ಬಳಸ್ತಾರೆ ಅದನ್ನು.
ಹಾ ಇಲ್ಲ ಇಲ್ಲ
ಸೊ ಹಾಗಾಗಿ ಹೊರಗಡೆ ನೋಡೋ ನೋಡೋರಿಗೆ ಅನಿಸುತ್ತೆ ಇದು ಕಂಟೆಂಟಾ ಅಥವಾ ನಿಜವಾಗ್ಲೂ ಕೂಡ ಈ ರೀತಿ ಫ್ಲರ್ಟ್ ಫ್ಲರ್ಟ್ ಮಾಡ್ತಾರಾ ಅಥವಾ ಬೇಕಂತಲೇ ಈ ರೀತಿಯ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಹಿಂಗೆ ಮಾಡ್ತಿದಾರಾ ಅಂತ ಅನ್ಸ್ಬಿಡಲ್ವಾ?
ಇಲ್ಲ ನನಗೆ ಆ ರೀತಿ ಅನ್ಸಿಲ್ಲ. ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಡೇ ಇಂದಾನು ನನಗೆ ಅವ್ರೊಂದು ಫನ್ ವೇದಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ ಹೊರತು ರಿಯಲ್ ಆಗಿ
ಅಲ್ಲ, ಫನ್ ಅಂದರೆ ಮತ್ತೆ ಯಾಕೆ ಇನ್ನೋಸೆಂಟ್ ಥರ ತೋರಿಸೋದು, ನಾನು ಲವ್ ಮಾಡ್ತೀನಿ ಅನ್ನೋ ಥರ ತೋರಿಸೋದು ಯಾಕೆ? ನೀವು ಹೊರಗಡೆ ನೋಡಿದ್ರಿ ಎಷ್ಟೋ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಮಾಡಿದ್ದಾರೆ, ಅಲ್ಲಿ ಒಬ್ಬರು ಯಾರನ್ನೋ ಚುಡಾಯಿಸೋದು ಅಥವಾ ಫ್ಲರ್ಟಿಂಗ್ ಮಾಡೋದು ಅದೆಲ್ಲವನ್ನು ಮಾಡ್ತಾ ಇದ್ರು.
ಹೌದು ಹೌದು ಹೌದು
ಅಲ್ಲಿ ಹೇಗೆ ಮಾಡ್ತಾ ಇದ್ರು ಅಂದರೆ ಲವ್ ಮಾಡೋ ಥರನೇ ಫೀಲ್ ಬರ್ತಾ ಇತ್ತು, ಕರೆಕ್ಟ್ ಅಲ್ವಾ?
ಹ್ಮ್ ಹೌದು ಹೌದು ಹೌದು
ಮತ್ತೆ ಎಲ್ಲ ಹಂಗಾದರೆ ಮತ್ತೆ ಯಾರು ನಂಬಬೇಕು ಅಂತ?
ಅದೇ ಅದೇ ನಾನು ಹೇಳಕ್ ಬರ್ತಿದ್ದೀನಿ ಏನಂದ್ರೆ, ಅವ್ರು ಅವ್ರು ಮಾಡ್ತಾ ಅವ್ರು ಬಂದಿರೋದೇ ಹಾಗೆ. ಅಂದ್ರೆ ಒಬ್ರನ್ನೇ ನಾನು
ಮತ್ತು ನೀವು ಸ್ಟ್ಯಾಂಡ್ ಮಾಡಬಾರ್ದು ಅಂದರೆ ನಾನು ಇರೋದು ಹಾಗೆ ಅಂತ ಹೇಳಬೇಕು, ಸುಮ್ಮನೆ ಪ್ರೀತಿ ತೋರಿಸೋ ಥರ ನಾಟಕ ಆಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು ಹಾ ಅದು ನಾಟಕ ಅಂತ ಹೇಳಕ್ ಬಂದ್ರೆ ಅವ್ರಿಗೇನಂದ್ರೆ ಅದು ಅದರಲ್ಲಿ ಒಂಥರ ಫನ್, ಅದರಲ್ಲಿ ಎಂಟರ್ಟೈನಿಂಗ್ ಕೊಡ್ತಾರೆ. ಯಾಕಂದ್ರೆ ಜನ್ ನಾವು ನೋಡಿದ್ವಿ ಆ ಒಂದು ಅವ್ರ ಹಿಂದಿನ ಶೋಗಳಲ್ಲೂ ಅದೇ ರೀತಿ ಮಾಡ್ಕೊಂತ ಇದ್ದಾರೆ, ಜನನ ಅದನ್ನ ಎಕ್ಸ್ಪೆ ಎಕ್ಸೆಪ್ಟ್ ಮಾಡ್ಕೊಂತ ಇದ್ದಾರೆ, ಮತ್ತು ಅದರಿಂದ ಜನರಿಗೂ ಎಂಟರ್ಟೈನಿಂಗ್ ಆಗಿ ಕಾಣ್ತಾ ಇದೆ. ಅವ್ರು ಒಂಥರ ಫ್ಲರ್ಟ್ ಮಾಡೋದಾಗಿರ್ಲಿ, ಅದರಲ್ಲೇ ಅವರೊಂದು ಕಾಮಿಡಿ ವೇನ ತಗೊಂಡು ಹೋಗ್ತಾರೆ. ಅದನ್ನ ಅವ್ರು
ಕಾಮಿಡಿ ಇರ್ಬೋದು, ಬಟ್ ನಾನು ಹೇಳೋದು ಯಾರು ಎಮೋಷನಲ್ ಜೊತೆ ಆಟ ಆಡಬಾರ್ದು ಅಂತೇಳಿ, ಎಮೋಷನಲ್ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳ್ತಾರೆ.
ಹಾ ಇದು ಹೌದು
ಯಾಕಂದರೆ ಕಾವ್ಯನ ನೋಡಿದೆ ನಾನು ಕೆಲವೊಂದು ಸೀನ್ಗಳಲ್ಲಿ, ಹೊಸಬರು ಏನು ಲೇಡಿ ಬಂದಿದ್ದಾರಲ್ಲ, ಅವ್ರ ಜೊತೆ ಓಡಾಡುವಾಗ ಅವ್ರು ನೋಡುವಂಥ ರಿಯಾಕ್ಷನ್ ನೋಡೋದ್ರಲ್ಲೇ ಗೊತ್ತಾಗುತ್ತೆ.
ಹಾ ಹೌದು. ಹಾ ಹೌದು ಹೌದು. ಹಾ
ಆಮೇಲೆ ತಲೆ ಕೆಟ್ಟೋಗಿ ಇದು ರಾಖಿ ಕಟ್ಟೋಕ್ಕೂ ಕೂಡ ಮುಂದಾಗಿದ್ರು. ಸೊ ಆ ಥರ ಯಾರು ಎಮೋಷನಲ್ ಜೊತೆ ಆಟ ಆಡಬಾರ್ದು ಅಂತ ಹೇಳ್ತಾ ಇರೋದು. ನೀವು ಪಬ್ಲಿಕ್ ಆಗಿ ಹೇಳ್ತೀರಿ ಕಾವು ಕಾವು ಅಂತ ಪ್ರೀತಿಯಿಂದ ಮಾತಾಡ್ತೀರಿ, ನನ್ನ ಸರ್ವಸತ್ವ ಲವರ್ ಥರನೇ ಮಾತಾಡ್ತೀರಿ.
ಹ್ಮ್
ಈಗ ಯಾರೋ ಬಂದ್ರಂತ ಅವ್ರ ಜೊತೆ ಓಡಾಡ್ತೀರಿ, ಬಟ್ ಇದು ಸರಿ ಅನ್ಸಲ್ಲ.
ಹೌದಾ? ಇಲ್ಲ, ಕಾವ್ಯ ಅವರು ಅವರು ಇದ್ರಲ್ಲೇ ಇದ್ದಾರೆ ಅನ್ಕೊಂತೀನಿ. ಅವರಿಗೂ ಏನು ಅಷ್ಟೇನು ಅವ್ರ ಮನ್ಸೇನು ಅವರ ಗಿಲ್ಲಿ ಮೇಲಿಲ್ಲ, ಅವರಿಗೂ ಗೊತ್ತಿದೆ ಫನ್ ಆಗಿ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಎಷ್ಟು ಸಲ ಗಿಲ್ಲಿ ಅವರು ಅವ್ರ ಹಿಂದೆ ಹೋದ್ರು, ಅವರು ಒಂಥರ ಬೇಡ ಅನ್ನೋ ರೀತಿಲಿ ಎಷ್ಟು ಬೇಕು ಅಷ್ಟು ಇರೋ ಒಂದು ಹದ್ಬಸ್ತಲ್ಲಿ ಎಷ್ಟು ಇಡಬೇಕೋ ಅಷ್ಟು ಇಡ್ತಾ ಇದ್ದಾರೆ ನಾನೇ ಅನ್ಕೊಂತೀನಿ. ಕಾವ್ಯ ಅವರು ಕಾವ್ಯ ಅವರು ಓವರ್ ಆಗಿ ಎಲ್ಲೋ ಅವ್ರಿಗೆ ಹಚ್ಕೊಂಡಿಲ್ಲ, ಹಚ್ಕೊಳೋದು ಇಲ್ಲ ಅನ್ಕೊಂತೀನಿ. ಬಟ್ ಅವರಿಗೇನು ಒಂಥರ ಎಂಟರ್ಟೈನಿಂಗ್ ಆಗಿ ಅವರಿಗೆ ಒಂದು ಎಲ್ಲೋ ಒಂದು ಕಡೆ ಈಗ ಇವರು ಗಿಲ್ಲಿ ನಟನೂ ಅವ್ರ ಹಿಂದೆ ಹಿಂದೆ ಹೋಗ್ತಾರಲ್ಲ, ಅವರಿಗೂ ಒಂದು ಎಲ್ಲೋ ಬ್ಯಾಡ್ ಫೀಲ್ ಮಾಡಬಾರ್ದು, ಒಂಥರ ಹೀಗೆ ಸರಿಯಾಗಿ ಒಂಥರ ಸಿಟ್ಟಿನಲ್ಲಿ ಮಾತಾಡೋದಿಲ್ಲ, ಒಂಥರ ಹಾಂ ಕಾಮನ್ ಆಗಿ ಫ್ರೆಂಡ್ಲಿ ಫ್ರೆಂಡ್ಸ್ ಒಂಥರ ಇದ್ದಾರೆ ಅನ್ಕೊಂತೀನಿ ನಾನು, ಒಂಥರ ಈ ರೀತಿ ಅನ್ನಿಸ್ತದೆ ನನಗೆ.
ಹ್ಞೂ ಹ್ಞೂ ಈಗ ಹೊಸಬರು ಬಂದಿದ್ದಾರಲ್ಲ ಲೇಡಿ ಹೊಸ ಸ್ಪರ್ಧೆಯಾಗಿ, ಅವ್ರ ಬಗ್ಗೆ ಏನು ಅನ್ಸುತ್ತೆ?
ಹ್ಞೂ ಹೌದು. ಅವ್ರ ಬಗ್ಗೆ ಅವರು ಸ್ಟ್ರಾಂಗ್ ಆಗಿ ಆಟನ ಆಟ ಸ್ಟಾರ್ಟ್ ಮಾಡಿದ್ರು ಎಲ್ಲಿ ನೇರವಾಗಿ.
ಗಿಲ್ಲಿನ ಬಳಸ್ಕೊಂಡ್ರು ಅಂತ ಅನ್ಸುತ್ತೆ. ಆರಂಭದಲ್ಲಿ ಹಾರ್ಟ್ ಕೊಡುವಂಥ ಟಾಸ್ಕ್ ಕೊಡ್ತಾರಲ್ಲ ನಿನ್ನೆ, ಆರಂಭದಲ್ಲಿ ಗಿಲ್ಲಿ ಜೊತೆನೇ ಚೆನ್ನಾಗಿರ್ತಾರೆ ಅವರು, ಕರೆಕ್ಟ್ ಅಲ್ವಾ?
ಹೌದು. ಹ್ಞೂ ಹೌದು ಹೌದು ಹೌದೌದು.
ಇಡೀ ದಿನ ಅವ್ರ ಜೊತೆ ಚೆನ್ನಾಗಿರ್ತಾರೆ, ಮಜಾ ಮಾಡ್ತಾರೆ, ಕಾವ್ಯ ಅವರಿಂದ ದೂರ ಆಗ್ತಾರೆ. ತದನಂತರ ಅಲ್ಲಿ ಒಬ್ಬರನ್ನ ಸೇವ್ ಮಾಡೋದಿರುತ್ತೆ, ಅಂದರೆ ಒಬ್ಬರಿಗೆ ಹಾರ್ಟ್ ಕೊಟ್ಟು ಈ ವಾರದ ಒಂದು ನಾಮಿನೇಷನ್ನಿಂದ ಬಚಾವ್ ಮಾಡುವಂಥ ಟಾಸ್ಕ್ ಇರುತ್ತೆ.
ಹೌದು.
ಆವಾಗಲ್ಲಿ ಕಾಕ್ರೋಚ್ ಅವ್ರನ್ನ ಅವ್ರು ಸೇವ್ ಮಾಡ್ತಾರೆ. ಗಿಲ್ಲಿ ನಟ ಆಪ್ಷನ್ ಇದ್ರೂ ಕೂಡ ಅವ್ರನ್ನ ಮಾಡೋದಿಲ್ಲ.
ನನ್ನ ಪ್ರಕಾರ ಅವ್ರು ಮಾಡಿರೋ ನಿರ್ಧಾರ ಸರಿ ಇದೆ ಅನ್ಕೊಂತೀನಿ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ತಾ ಇದ್ದೀವಿ ಫೇವ್ರೇಟಿಸಮ್ ಅನ್ನೋದು ಭಾಳ ನಡೀತೆ, ಅದನ್ನ ಮುಂದೆ ಅವರಿಗೆ ಮುಳುವಾಗುತ್ತೆ ಫೇವ್ರೇಟಿಸಮ್ ಅಂತ ಹೇಳಿ ನೆಕ್ಸ್ಟ್ ನಾಮಿನೇಷನ್ ಎಲ್ಲ ಬರೋದು.
ಅಂದರೆ ನೀವು ನೀವು ಓಕೆ, ನೀವು ಹೇಳ್ತಾ ಇರೋದು ಸರಿ ಅಂತ ಹೇಳ್ತೀರಿ, ಬಟ್ ನನಗನ್ಸ್ತಾ ಇರೋದು ಪಕ್ಕ ಪ್ರೀ ಪ್ಲಾನ್ ಅಂತ ಅನ್ಸುತ್ತೆ. ಅದಕ್ಕೂ ಎಕ್ಸಾಂಪಲ್ ಕೂಡ ಕೊಡ್ತೀನಿ.
ಹೌದು
ಕಳೆದ ಸೀಸನಲ್ಲಿ ಹನುಮಂತ ಇದ್ದ, ಅದೇ ರೀತಿ ಮಾಡ್ತಾ ಇದ್ದ, ಚಂದ ಇಬ್ಬರು ಚೆನ್ನಾಗಿದ್ರು ಫ್ರೆಂಡ್ಸು.
ಹೌದು
ಆಮೇಲೆ ಫ್ರೆಂಡ್ಸ್ ಜೊತೆನೇ ನಾಮಿನೇಷನ್ ಮಾಡೋದು, ಏನಿದ್ರು ಅವ್ರ ಹತ್ರನೇ ತಿರುಗಿ ಬೀಳೋದು.
ಹೌದು
ಅದೇ ರೀತಿ ಗಿಲ್ಲಿಂದೇ ಹಂಗಾಯಿತು. ಕಾಕ್ರೋಚ್ಗೆ ಆರಂಭದಲ್ಲಿ ಕಾಕ್ರೋಚ್ಗೆ ಬೈತಿದ್ರು, ಕಾಕ್ರೋಚ್ನ ಸೇವ್ ಮಾಡಿದ್ರು.
ಹೌದು
ಗಿಲ್ಲಿ ಜೊತೆ ಚೆನ್ನಾಗಿದ್ರು, ಗಿಲ್ಲಿನ ಗಿಲ್ಲಿನ ನಾಮಿನೇಷನ್ ಮಾಡಿದ್ರು. ಅಂದರೆ ಪಕ್ಕ ಈ ಹನುಮಂತ ಸೀಸನ್ ನೋಡಿನೇ ಬಂದಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಅಂದರೆ ಆಮೇಲೆ ಸ್ಪಂದನ ಸ್ಪಂದನ ಜೊತೆ ಚೆನ್ನಾಗಿದ್ರು, ಸ್ಪಂದನ ಜೊತೆಗೂ ಕೂಡ ಜಗಳ ಕೇಳಿದ್ರು.
ಹೌದು ಹೌದು. ಅದೇ ನನ್ನ ಪ್ರಕಾರ ಅದೇ ಅವ್ರ ಸ್ಟ್ರಾಟಜಿ ಇನ್ನೂ ಹೀಗೂ ಇರ್ಬೋದು, ಹಾಂ ಸ್ಟ್ರಾಟಜಿನೂ ಹೀಗೂ ಇರ್ಬೋದು.
ಸ್ಟ್ರಾಟಜಿ ಅಂತ ಅನ್ಸುತ್ತೆ.
ಆದರೆ ನನ್ನ ಪ್ರಕಾರ ಏನಂತ ಹೇಳಕ್ ಬಂದರೆ, ಹೌದು ಅವ್ರು ಎಲ್ಲೋ ಒಂದು ಕಡೆ ಅವರು ನೇರವಾಗಿ ರಾಶಿಕಾ ಅವರನ್ನು ಹೇಳ್ತಾರೆ, ನಿನ್ ನಿಮ್ಮನ್ನ ನಾನು ಮುಂದೆ ನಾಮಿನೇಟ್ ಮಾಡಬೇಕಾಗತ್ತೆ, ಅದಕ್ಕೆ ನಿಮ್ಮ ಹೆಸರು ತಗೊಂಡಿಲ್ಲ ಅಂತ. ಅದೇ ಎಲ್ಲೋ ಒಂದು ವಿಚಾರ ಅವರು ಧ್ರುವಂತ್ ಅವರಿಗೆ ಒಂದು ವರ್ಡ್ ಹೇಳಿರ್ತಾರೆ, ಧ್ರುವಂತ್ ಅವರು ಮುನ್ಸ್ಕೊಂಡಿರ್ತಾರೆ, ಸ್ಪೋರ್ಟಿವ್ ಆಗಿ ತಗೊಂಡಿರಲ್ಲ ಆ ಒಂದು ವರ್ಡ್ನ. ಆದರೆ ಅದೇ ರೀತಿ ಕಾಕ್ರೋಚ್ ಸುಧೀರ್ ಅವರಿಗೂ ಉತ್ತರ ಕುಮಾರ್ ಅಂತಾನೂ ಹೇಳಿರ್ತಾರೆ, ಆದರೆ ಅವರು ಸ್ಪೋರ್ಟಿವ್ ಆಗಿ ತಗೊಂಡಿರ್ತಾರೆ. ಆ ಒಂದು ಕಾರಣಕ್ಕೆ ಅವರು ಕಾಕ್ರೋಚ್ ಸುಧೀರ್ ಅವರನ್ನ ಅವ್ರ ಆ ಆಟನೇ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ, ಅದಕ್ಕೆ ಅವರು ಅವರಿಗೆ ಸಪೋರ್ಟ್ ಮಾಡಿ ಮಾಡಿ ಅವರನ್ನ ಬಚಾವ್ ಮಾಡಿರ್ತಾರೆ ನಾಮಿನೇಷನ್. ಗಿಲ್ಲಿ ವಿಚಾರಕ್ಕೆ ಬಂದ್ರೆ ಈಗ ಗಿಲ್ಲಿ ಅವ್ರ ನಟ ಅವರನ್ನ ಸರಿ ಬಳಸ್ಕೊಂಡಿರೋದಂತೂ ನೇರವಾಗಿ ಕಾಣ್ತಾ ಇತ್ತು ಅವರು. ಯಾಕಂದ್ರೆ ಹಿಂದ್ ಅವ್ರಿಗೆ ಈಗ ವೈಲ್ಡ್ ಕಾರ್ಡ್ ಆಗಿ ಬಂದಿರೋದ್ರಿಂದ ಅವರಿಗೆ ಹೊರಗಿಂದ ಒಂದು ವಿಷಯ ಗೊತ್ತಿದೆ, ಯಾರ ಜನ ಯಾರನ್ನ ಲೈಕ್ ಮಾಡ್ತಿದ್ದಾರೆ ಅಂದ್ರೆ ಆಲ್ರೆಡಿ ಅದು ಗಿಲ್ಲಿ ಅವ್ರ ನಟ ಅವರಿಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ.
ಹೌದು,
ಹೊರಗಿನ ಹೊರಗ ಜ ಹೊರಗಿನ ಜನನು ಗಿಲ್ಲಿ ನಟ ಅವರನ್ನ ಭಾಳ ಇಷ್ಟಪಟ್ಟಿದ್ದಾರೆ. ಅವರನ್ನ ಬಳಸ್ಕೊಂಡು ಇವ್ರ ಗೇಮ್ ಪ್ಲೇನ ಸ್ಟಾರ್ಟ್ ಮಾಡ್ಕೊಂಡಿದ್ರಲ್ಲಿ ಮಾಡ್ಕೊಂಡಿದ್ದಾರೆ ಅನ್ ಅನ್ಸುತ್ತೆ. ಬಟ್ ಅವ್ರು ಯಾಕೆ ಸೇಫ್ ಮಾಡಿಲ್ಲ ಅಂದರೆ ಒಂದು ನನ್ನ ಪ್ರಕಾರ ನನಗೆ ಒಂದು ಕ ಇದರಲ್ಲಿ ಫೇವ್ರೇಟಿಸಮ್ ಆಗಬಾರ್ದು ಅಂತ ಆ ಒಂದು ರೀಸನಲ್ಲಿ ಗಿಲ್ಲಿ ನಟ ಅವರನ್ನ ಸೇಫ್ ಮಾಡಿಲ್ಲ ಅನ್ಕೊಂತೀನಿ. ಸ್ಪಂದನ ಜೊತೆ ಅವರಿಗೆ ಅಷ್ಟೇನು ಚೆನ್ನಾಗಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವರು ಮೊದಲಿಂದನೂ ಅವರಿಗೆ ಪರಿಚಯ ಇದ್ರು, ಅವರು ಕಪಟ ಆಟ ಆಡ್ತಾ ಇದ್ದಾರೆ ಅಂತನೂ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಅವರು ಹೊರಗಿರೋ ರೀತಿನ ಒಳಗಡೆ ಇಲ್ಲ ಅಂತ ಇವ್ರಿಗೆ ಗೊತ್ತಾಗಿ ಅವ್ರ ವಿರುದ್ಧ ಒಂದು ಸ್ವಲ್ಪ ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ನನ್ನ ನನ್ನ ನನಗೆ ಈ ರೀತಿ ಒಂದು ರಿಷ್ ಅವರು ರಿಷಾ ಅವರು ನನಗೆ ಈ ರೀತಿ ಆಟ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಇದು
ಅದೇ ನಾನು ಯಾಕೆ ಹೇಳಿದೆ ಅಂದರೆ, ಈಗ ಸ್ಪಂದನ ನಮಗೆ ಗೊತ್ತು ಅಂತ ಹೇಳ್ತಾರೆ, ಅವರೇ ಹೇಳ್ತಾರೆ, ಜೊತೆಲಿ ಇದ್ದೋ ಇದ್ಕೊಂಡೇ ಇದ್ದೀವಿ ಅಥವಾ ಜೊತೆಲೇ ಬೆಳೆದವರು ಅಂತ ಹೇಳ್ತಾರೆ.
ಗೊತ್ತಿದೆ. ಹೌದು ಹೌದು
ಸ್ಪಂದನನ ನಾಮಿನೇಟ್ ಮಾಡ್ತಾರೆ, ಹೋದ ತಕ್ಷಣ ಗಿಲ್ಲಿ ಜೊತೆ ಚೆನ್ನಾಗಿರ್ತಾರೆ, ಗಿಲ್ಲಿನ ನಾಮಿನೇಟ್ ಮಾಡ್ತಾರೆ. ಅಂದರೆ ಗಿಲ್ಲಿನ ಉಳಿಸ್ಕೊಳ್ಳಿಲ್ಲ, ಉಳಿಸುವಂಥ ಒಂದು ಒಳ್ಳೆಯ ಅವಕಾಶ ಇತ್ತು ಗಿಲ್ಲಿನ ಸೇವ್ ಮಾಡೋದಕ್ಕೆ.
ಹೌದು ಹೌದು
ಆಯಿತು, ಬಿಟ್ಟಾಕಣ. ಈಗ ಮಲ್ಲಮ್ಮ ಕಡೆ ಬರೋಣ. ಮಲ್ಲಮ್ಮ ಮತ್ತೆ ಈಗ ಸೇವ್ ಆಗಿರುವಂಥದ್ದು, ಈ ವಾರ ಸೇವ್ ಆಗಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಐದನೇ ವಾರಕ್ಕೆ ಅವರು ಕಾಲಿಟ್ಟಿದ್ದಾರೆ.
ಹೌದು.
ಅವ್ರ ಬಗ್ಗೆ ಏನು ಅನ್ಸುತ್ತೆ?
ಆ, ಹೌದು, ಅವರು ಮನೆಯವ್ರ ಹತ್ರನೂ ಚೆನ್ನಾಗಿದ್ದಾರೆ. ಯಾಕಂದ್ರೆ ಅವರಿಗೆ ಸೂರಜ್ ಅವರು ಅವರನ್ನ ಬಚಾವ್ ಮಾಡಿರ್ತಾರೆ. ಆ, ಎಲ್ಲೋ ಒಂದು ಕಡೆ ಹೌದು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ಕೆಲವೊಂದಿಷ್ಟು ಕಡೆ ಆ, ಮಲ್ಲಮ್ಮ ಅವರು ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಿದ್ದಾರೆ ಅನಿಸ್ತಾ ಇದೆ ನನಗೆ ಗಿಲ್ಲಿ ವಿಚಾರದಲ್ಲಿ ಬಂದಾಗ. ಅವರು ಮೊನ್ನೆ ಒಂದು ಧ್ರುವಂತ್ ಅವ್ರ ಜೊತೆ ಸೇರಿ ಆ, ವಾರದ ಕಥೆಯಲ್ಲಿ ಸುದೀಪ್ ಸರ್ ಒಂದು ಕೇಳಿರೋ ಒಂದು ಕ್ವಶನ್ಗೆ ಗಿಲ್ಲಿ ನಟ ಅವರು ಒಂದು ಆನ್ಸರ್ ಮಾಡಿರ್ತಾರೆ. ಆ ಆನ್ಸರ್ನ ಅವರು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲೂ ಇರಲಿಲ್ಲ. ಅದು ಯಾ ಅಲ್ಲಿ ಒಂದು ಫನ್ ವೇದಲ್ಲೂ ಹೇಳಿರ್ಬೋದು ಅಥವಾ ಸೀರಿಯಸ್ ಆಗೋ ಹೇಳಿರ್ಬೋದು. ಅದು ಧ್ರುವ ಧ್ರುವಂತ್ ಅವ್ರ ವಿಚ ವಿಚಾರ ಆಗಿರುತ್ತೆ. ಅಲ್ಲಿ ಬಂದು ಇವರು ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಗಿಲ್ಲಿ ನಟ ಅವ್ರ ಹತ್ರ ಒಂದು ಸ್ವಲ್ಪ ಜಗಳ ಥರ ಮಾತಾಡ್ತಾರೆ. ಅದೆಲ್ಲ ಒಂದ್ ಕಡೆ ಸರಿಯಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವರು ಸಮಾಧಾನದಲ್ಲಿ ಕೂತು ಅವರೊಂದು ವಿಷಯನ ಮಾತಾಡ್ಬೇಕಾಗಿರುತ್ತೆ. ಆ, ಏನಾಯಿತು ಅಂತ ಕೇಳಿರ್ ಆ ಒಂದು ರೀತಿಯಲ್ಲಿ ಅವರು ಗಿಲ್ಲಿ ನಟ ಅವರನ್ನ ಕೇಳ್ತಾ ಇರಲಿಲ್ಲ. ಗಿಲ್ಲಿ ನಟ ಅವ್ರ ವಿರುದ್ಧ ಸ್- ನೇರವಾಗಿ ತಿರುಗಿ ಬೀಳ್ತಾರೆ. ಅದೆಲ್ಲೊಂದ್ ಕಡೆ ಸರಿಯಲ್ಲ ಅನ್ಕೊಂತೀನಿ. ಇನ್ನು ಮಿಕ್ಕಿದ ಬ- ಪ್ರಕಾರ ಬಂದ್ರೆ ಮಲ್ಲಮ್ಮ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವ್ರು ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಅವ್ರು ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು ಅಲ್ಲಿ ಸ್ಟ್ಯಾಂಡು ತಗೊಳ್ತಾ ಇದ್ದಾರೆ. ಎಲ್ಲಿ ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಳ್ಬೇಕು, ನಿನ್ನೆನೂ ಒಂದು ಒಪಿನಿಯನ್ ಹೇಳಬೇಕಿತ್ತು, ಅಲ್ಲೂ ಒಪಿನಿಯನ್ ಅನ್ನ ಸರಿಯಾಗಿ ಹೇಳಿದ್ರು ಅನ್ಕೊಂತೀನಿ. ಮಿಕ್ಕಿದೆಲ್ಲ ಕಂಟೆಸ್ಟೆಂಟ್ಗಳಿಗಿಂತ ನನಗೆ ಈ ಈ ಮಲ್ಲಮ್ಮ ಮತ್ತೆ ರಕ್ಷಿತಾ ಅವರು ಒಪಿನಿಯನ್ ಭಾಳ ಇಷ್ಟ ಆಗ್ತಾದೆ. ಅವ್ರು ಕೊಡೋ ಒಪಿನಿಯನ್. ಮಲ್ಲಮ್ಮ ಅವರು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಟ ಆಡಿದ್ರೆ ಅವರು ಒಂದು ಫೈನಲ್ ಕಂಟೆಸ್ಟೆಂಟ್ ರೀತಿನೇ ನನಗೆ ಕಾಣ್ತಾ ಇದೆ. ಈ ಒಂದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಚೆನ್ನಾಗಿ ಆಡ್ಬೋದು ಅವರು.
ಇನ್ನು ಸೂರಜ್ ವಿಚಾರ ಅಂತ ಬಂದಾಗ ಎಲ್ಲ ಹುಡುಗಿಯರ ಮನಸ್ಸನ್ನು ಕದ್ದಿರುವಂಥ ವ್ಯಕ್ತಿ, ಕರ್ನಾಟಕದ ಕ್ರಶ್ ಆಗ್ತಾರೆ ಹೇಗೆ?
ಹ್ಮ್ ಹೌದು. ಹಾ, ಖಂಡಿತ ಅದೇ ರೀತಿ ಕಾಣ್ತಾ ಇದೆ. ಯಾಕಂದ್ರೆ ರೆಸ್ಪಾನ್ಸು ಹಾಗೆ ಇದೆ. ಇವಾಗಲೇ ಫ್ಯಾನ್ ಪೇಜ್ಗಳು ನಾನು ನೋಡಿದ್ದೆ. ಆ, ರಾ- ರಾಜ್
ಅಲ್ಲ, ಆರಂಭದಲ್ಲಿ ನಾನು ನೋಡಿದೆ ಅವ್ರ ಪೇಜ್ನ ಮೂವತ್ತೆರಡು ಸಾವಿರ ಏನು ಫಾಲೋವರ್ಸ್ ಇದ್ದರು, ಈಗ ಒಂದೂವರೆ ಲಕ್ಷ ದಾಟಿದೆ.
ಹೌದು ಹಾ, ಹೌದು, ಆ, ಹಾಗೆ ಸ್ಟಾರ್ಟ್ ಆಗಿದೆ. ಸುಮಾರು ಜನ ಅಂತೂ ಇನ್ಸ್ಟಾಗ್ರಾಮಲ್ಲಂತೂ ಫುಲ್ ಫ್ಯಾನ್ ಫಾಲೋವರ್ಸ್ ಅಂತೂ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಮತ್ತೆ ರಾಶಿಕಾ ಮತ್ತೆ ಅವ್ರದ್ದು ಫ್ಯಾನ್ ಪೇಜ್ ಸಹಿತ ಸ್ಟಾರ್ಟ್ ಆಗಿಬಿಟ್ಟಿದೆ ಅದು ಮತ್ತೆ ಎರಡೇ ದಿನದಲ್ಲಿ.
ಹೌದು,
ಇದು ಖಂಡಿತ
ನೀವು ಅನ್ಕೊಂಡಿದ್ರ ಈಗ ಆರಂಭದಲ್ಲಿ ಅವರಿಗೆ ಅದೇ ಅದೇ ಟಾಸ್ಕ್ ಕೊಡ್ತಾರೆ ಅಂದರೆ ಈ ಮನೆಯ ನಿಮಗೆ ಯಾರು ಚೆನ್ನಾಗಿ ಕಾಣ್ತಾರೆ ಅಥವಾ ಈ ಮನೆಯ ಮಹಿಳೆಯರಲ್ಲಿ ಸುಂದರವಾಗಿರೋರು ಯಾರು ಅಂತ ಕೇಳಿದಾಗ ಆಶಿಕ್ ಅವ್ರನ್ನ ಕೊಡ್ತಾರೆ ಅಂತ ಅನ್ಕೊಂಡಿದ್ರ?
ನಾನು ಇಲ್ಲ, ಅವರಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಸ್ಪಂದನ ಅವ್ರಿಗೆ ಕೊಡ್ಬೋದು ಅನ್ಕೊಂಡಿದ್ದೆ. ಬಟ್ ಹೌದು ಹೌದು ಮತ್ತು ರಾಶಿಕಾ ಅವರು ನಿನ್ನೆನೆ ಅದೇನೇ ಮಾತಾಡ್ತಾ ಇದ್ದಾರೆ. ನಾವು ಹಿನ್ ಒಂದು ಬೆಡ್ರೂಮ್ ಏರಿಯಾದಲ್ಲಿ ಅಶ್ವಿನಿ ಗೌಡ ಜಾನ್ವಿ ಅವ್ರ ಜೊತೆ ಕೂತು ಅದೇ ಮಾತಾಡ್ತಿದ್ದಾರೆ. ನನಗೆ ಅವ್ರ ಮೇಲೆ ಅವರು ನಾ ಸ್ಟಾಕ್ ಮಾಡ್ತಾ ಇದ್ದೆ, ಅವ್ರ ರೀಲ್ಸ್ ಎಲ್ಲ ನೋಡ್ತಿದ್ದೆ, ಚೆನ್ನಾಗಿ ಅನ್ಸಿದ್ರು. ಅವ್ರು ಇಲ್ಲೇ ಬಂದಿರೋದು ಒಂದೊಂಥರ ಖುಷಿ ಆಗ್ಬಿಟ್ಟಿದ್ದಾರೆ ರಾಶಿಕಾ ಮತ್ತೆ ಸ್ಪಂದನ. ಅವರಿಬ್ರು ರೇಸಲ್ಲಿದ್ದಾರೆ ಅನ್ಕೊಂತೀನಿ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳೋದ್ರಲ್ಲಿ.
ಹ್ಞೂ
ಈ ನನಗೆ ಈ ರೀತಿ, ಯಾಕಂದ್ರೆ ಅವ್ರು ನೇರವಾಗೇ ಮಾತಾಡಿದ್ರು ನಿನ್ನೆ ನಿನ್ನೆ ಒಂದು ಆ ವಿಚಾರದಲ್ಲಿ.
ಹ್ಞೂ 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 ಹ್ಞೂ
ಹೌದು, ನನಗೆ ಇಷ್ಟ ಅನ್ಸ್ತು.
ಎಲ್ಲಿ ಕಾವ್ಯ ಅವರು ಎಲ್ಲೋ ಒಂದು ಕಡೆ ಕಾಳು ಹಾಕ್ತಿದಾರೆ ಅನ್ಸುತ್ತಾ ಸೂರಜ್ ಅವರಿಗೆ? ಯಾಕಂದರೆ ಆ ರಿಯಾಕ್ಟ್ ನೋಡಿದಾಗ ಅನ್ಸುತ್ತೆ, ಆ ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ.
ಹೌದು, ನನಗೂ ಕೆಲವೊಂದಿಷ್ಟು ಶಾರ್ಟ್ಸ್ ಎಲ್ಲ ಅದೇ ರೀತಿ ಕಾಣ್ತು. ಬಟ್ ಎಲ್ಲೊಂದು ಕಡೆ ಸೂರಜ್ ಅವರೇ ರಾಶಿಕಾ ಅವ್ರ ಮೇಲೆ ಹೆಚ್ಚು.
ಗಿಲ್ಲಿ ಅವ್ರನ್ನ ಅಣ್ಣ ಅಂತ ಹೇಳಿಬಿಟ್ಟು ರಾಖಿ ಕಟ್ಬಿಟ್ಟು ಈ ಕಡೆ ಜಂಪ್ ಆಗುವಂಥ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಹೌದಾ, ಹಾಗೆ ಅನಿಸ್ತಾ ಇದೆ. ಹೌದು, ಅಲ್ಲಿ ಎಲ್ಲೋ ಹುಡುಗಿರಿಗೂ ಅವ್ರ ಮೇಲೆ ಒಂದು ಕಣ್ಣು ಹಾಕಿರೋದಂತೂ ಸತ್ಯನೇ ಅನ್ಕೊಂತೀನಿ. ಯಾಕಂದ್ರೆ ನೇರವಾಗೇ ಕಾಣ್ತಾ ಇತ್ತು ಅಲ್ಲಿ ಕ್ಯಾ ಕ್ಯಾಮ್ರಾದಲ್ಲಿ. ನಿನ್ನೆ ಎಪಿಸೋಡಲ್ಲೂ ನೋಡಿದ್ವಿ, ಎಲ್ಲೋ ಒಂದು ಕಡೆ ಅವ್ರು ಬಂದಿರೋದಂತೂ ಹೆಣ್ಮಕ್ಳಿಗಂತೂ ಫುಲ್ ಖುಷಿ ಆಗಿದ್ದಾರೆ, ಅವರಿಗೂ ಫುಲ್ ಫಿದಾನೂ ಆಗಿದ್ದಾರೆ ಅವ್ರು ಬಂದಿರೋ ಒಂದು. ಅವರ ಅದೇ ರೀತಿನ ಯಾವ ರೀತಿ ಮುಂದುವರ್ಸ್ಕೊಂತಾರೆ ನೋಡೋಣ. ಇನ್ನು ಜನಗಳಿಗೂ ಅದೇ ಇಷ್ಟ ಆಗುತ್ತೆ ಒಂಥರ. ಈ ಹಿಂದಿಂದೆಲ್ಲ ಸೀಸನ್ಗಳಲ್ಲಿ ಜೋಡಿಗಳಿದ್ರು, ಈ ಸೀಸನಲ್ಲಿ ಅದು ಎಲ್ಲೋ ಒಂದು ಕಡೆ ಆ ಒಂದು ಕೊರತೆ ಕಾಡ್ತಿತ್ತು. ಬಿಗ್ ಬಾಸ್ಗೆ ಆ ಕೊರತೆ ಕಂಡು ಇವರನ್ನ ಕಳಿಸಿದಾರ ಏನಂತ ನೋಡ್ಬೇಕಾಗಿರುತ್ತೆ ಈಗ.
ಅಂದರೆ ಬಿಗ್ ಬಾಸ್ ಮನೆಗೆ ಇಂಥ ಸ್ಪರ್ಧೆ ಬೇಕಿತ್ತ ಹೇಗೆ ಅಂತೇಳಿ ಅಂದರೆ ಯಾಕೆ ಗೊತ್ತಿರಲಿಲ್ಲ, ಸಡನ್ಲಿ ಆಗಿ ಈ ರೀತಿ ಅಂದರೆ ಅವ್ರನ್ನ ಎಂಟ್ರಿನೇ ಆಗಿತ್ತು, ಆ ಎಂಟ್ರಿಯಿಂದನೇ ಈ ರೀತಿ ಆಗ್ತಾ ಇರೋದು ಬಿಟ್ಟರೆ ಇನ್ನೆಲ್ಲ ಎಂಟ್ರಿ ಆ ರೀತಿ ಕೊಟ್ಟಿರೋದ್ರಿಂದಾಗಿ ಆಮೇಲೆ ರಾಶಿ ಅವರಿಗೆ ಇಷ್ಟ ಅಂತ ಹೇಳಿರೋದು, ಅದಾದ ನಂತರ ಅಲ್ಲಿರುವಂಥ ಎಲ್ಲ ಹುಡುಗಿರು ಅವ್ರ ಕಡೆನೇ ಕಣ್ಣಿರುವಂಥದ್ದು, ಇದೆಲ್ಲ ನೋಡ್ತಾ ಇದ್ರೆ ಇನ್ಮೇಲೆ ಚೆನ್ನಾಗಿ ಆಡ್ತಾರೆ ಅಥವಾ ಲವಲಿ ಬಿದ್ದು ಬೇಗ ಹೊರಗಡೆ ಬರ್ತಾರೆ ಹೇಗೆ?
ಹೌದು ಹೌದು. ನನ್ನ ಪ್ರಕಾರ ಅವರು ಲವ್ವಲ್ಲಿ ಬಿದ್ದ ಆಟ ಹಾಳು ಮಾಡ್ಕೊಳೋ ಅಂತ ಹುಡುಗ ಥರ ಕಾಣ್ತಾ ಇಲ್ಲ. ಅವ್ರು ಚೆನ್ನಾಗಿ ಆಟ ಆಡ್ಬೋದು ಅನ್ಕೊಂತೀನಿ. ಆದರೆ ಒಂದೇನಂದ್ರೆ ಅವ್ರೊಂಥರ ಶೈನ್ ಥರ ಇದೆ ಅನ್ಕೊಂತೀನಿ. ಎಲ್ಲೋ ಒಂದು ಕಡೆ ಹಿಂದುಳಿತಾರೆ, ಕ್ಯಾಮ್ರಾ ಫಿಯರ್ ಇದೆ ಅಂತಲೂ ಹೇಳ್ಕೊಂಡಿದ್ದಾರೆ. ಎಲ್ಲೊಂದು ಕಡೆ ಆ ವಿಚಾರ ಅವ್ರಿಗೆ ಮುಳುವಾಗ್ಬೋದು ಅನ್ಕೊಂತೀನಿ. ಯಾಕಂದ್ರೆ ಇಲ್ಲಿ ಬಿಗ್ ಬಾಸಲ್ಲಿ ನೇರವಾಗಿ ಆಟ ಆಡಬೇಕಾಗತ್ತೆ, ಮುಂದೆ ಸಿಚುವೇಶನ್ಗಳು ಚೇಂಜ್ ಆಗುತ್ತೆ, ಅಲ್ಲಿ ಅಲ್ಲಿರೋರೇ ಅವರನ್ನು ನಾಮಿನೇಟ್ ಮಾಡ್ತಾರೆ, ಅವರನ್ನ ಎದುರಿಸ್ಬೇಕಾಗತ್ತೆ. ಯಾಕ ಯಾಕಂದ್ರೆ ಈಗಿರೋರು ಎಲ್ಲಗಳು ಘಟಾನುಘಟಿಗಳೇ ಇದ್ದಾರೆ. ಅಶ್ವಿನಿ ಗೌಡ ಅವರು, ಈ ಕಾಕ್ರೋಚ್ ಸುಧೀರ್ ಅವರು, ಏನು ನಾವು ಏನು ಅವರು ಎರಡು ಥರ ಏನು ಅವರು ಒಂದು ಟೈಮಲ್ಲಿ ಒಂಥರ ಇರ್ತಾರೆ, ಮತ್ತೊಂದು ಟೈಮಲ್ಲಿ ಮತ್ತೊಂದು ಥರ ಇದ್ದರು ಆಟ ಅಂತ ಬಂದಾಗ ಅವರೆಲ್ಲೂ ಬಿಟ್ಕೊಡೋದಿಲ್ಲ. ಇವ್ರುಗಳ ಮಧ್ಯೆ ಅವರು ಸಿಕ್ಕಾಕೊಳ್ಬಾರ್ದು ಅನ್ಕೊಂತೀನಿ. ಅವರು ಈ ಒಂದು ಲವ್ ಆ್ಯಂಗಲಲ್ಲೇ ಆಟ ಹೋದರೆ ಅವ್ರ ಆಟ ಮುಂದುವರಿಯಲ್ಲ ಅನ್ಕೊಂತೀನಿ. ಯಾಕಂದರೆ ಜನಗಳಿಗೂ ಹಿಂದಿನ ಸೀಸನ್ಗಳಲ್ಲೂ ನೋಡಿದ್ದಾರೆ, ಬಟ್ ಮುಂದೆ ಒರಿಬೇಕಂದ್ರೆ ಅವರಿಗೆ ಅವ್ರ ಆಟನ ಆಡಬೇಕು, ಟಾಸ್ಕ್ ಆಡಬೇಕು, ಮನೆಯವ್ರ ಜೊತೆ ಬೆರೀಬೇಕು.
ಇನ್ನು ಲವ್ ಆ್ಯಂಗಲ್ಗಳು ನಡೆಯಲ್ಲ ಅನ್ಕೊಂತೀನಿ. ಈ ಒಂದು ಸೀಸನಲ್ಲಿ ಅದು ಮುಂದೆ ನಡೆಯಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಆಮೇಲೆ ಇನ್ನೊಂದು, ಮನೆ ಒಳಗಡೆ ಇರುವಂಥ ಸ್ಪರ್ಧಿಗಳಿಗೆ ಗೊತ್ತಿಲ್ಲ ಅದು ವೋಟಿಂಗ್ ಲೈನ್ ಈ ವಾರ ಇಲ್ಲ ಅನ್ನೋದು.
ಹೌದು
ನಾಮಿನೇಟ್ ಮಾಡಿದ್ದಾರೆ ಎಲ್ರಿಗೂ, ಯಾಕಂದರೆ ಎಲ್ಲರೂ ಸ್ಟ್ರಾಂಗ್ ಇರೋ ಕಂಟೆಸ್ಟೆಂಟೇ ಇರೋದು.
ಹೌದು ಹೌದು
ಸೊ ಈ ವಾರ ನಾಮಿನೇಷನ್ ಇಲ್ಲ ಅಂದರೆ ವೋಟಿಂಗ್ ಲೈನ್ ಓಪನ್ ಇಲ್ಲ. ಹಂಗಾಗಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಹೊರಗಡೆ ಬರಲ್ಲ. ಬಟ್ ಒಳಗಡೆ ಒಳಗಡೆ ಇರೋರಿಗೆ ಗೊತ್ತಿಲ್ಲ. ಸೊ ಹಂಗಾಗಿ ಇನ್ಮೇಲೆ ಆಟ ಈ ವೀಕ್ ಹೇಗಿರ್ಬೋದು ಅಂತ ಎಲ್ಲ ಸ್ಟ್ರಾಂಗ್ ಸ್ಪರ್ಧಿಗಳೇ ಇದಾರಲ್ಲಿ ಈಗ ಈ ಬಾರಿ ನಾಮಿನೇಟ್ ಆಗಿದ್ದಾರೆ, ಬಟ್ ಅವರಿಗೆ ಆ ಮಾಹಿತಿ ಇರೋದಿಲ್ಲ.
ಹೌದು ಹೌದು, ಖಂಡಿತ. ನಾವು ನೋ ಹಿಂದಿನ ಸೀಸನಲ್ಲೂ ನೋಡ್ತಾ ಬಂದಿದ್ವಿ, ಹಬ್ಬಗಳ ಹಬ್ಬದಲ್ಲಿ ಅವರಿಗೊಂದು ಬೋನಸ್ ಸಿಗುತ್ತೆ. ಆ ಒಂದು ವಿಚಾರದಲ್ಲಿ ದೀಪಾವಳಿ ಅನ್ನೋ ಒಂದು ಕಾರಣಕ್ಕೆ ಈ ಸಲ ನಾವು ಎಲಿಮಿನೇಷನ್ ಇಲ್ಲ ಅನ್ಕೊಂತೀನಿ. ಯಾಕಂದ್ರೆ ಎಲಿಮಿನೇಷನ್ ಆಗ್ಲೂಬಾರ್ದು ಅನ್ಕೊಂತೀನಿ. ಯಾಕಂದ್ರೆ ಹಿಂದಿನ ವಾರನೇ ಮೂರು ಜನ ಮನೆಯಿಂದ ಆಚೆ ಹೋಗಿರ್ತಾರೆ. ಟೋಟಲ್ ಆಗಿ ಐದು ಜನ ಮನೆಯಿಂದ ಆಚೆ ಹೋಗಿದ್ದಾರೆ ಮೂರನೇ ವಾರದಲ್ಲಿ.
ಹ್ಞೂ
ಆ ಒಂದು ವಿಚಾರದಲ್ಲಿ ನಾಮಿನೇಷನ್ ಇಲ್ಲದೆ ಇರೋದು ಕರೆಕ್ಟ್ ಅನ್ಕೊಂತೀನಿ. ಆದರೆ ಈ ಇದರಲ್ಲಿ ಭಾಳ ಈ ಒಂದು ಏನು ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ ನಾಮಿನೇಷನ್ ಇದೇನಾ ಇಲ್ಲ ಅಂತ, ಎಲಿಮಿನೇಷನ್ ಇದೆ ಅಂತ. ಬಟ್ ಎಲ್ಲೊಂದು ಕಡೆ ಜಾನ್ವಿ ಅವರಿಗೆ ಆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಅವ್ರು ನಿನ್ನೆ ಕಣ್ಣೀರು ಹಾಕಿದ್ರು ಅನ್ಕೊಂತೀನಿ.
ಹೌದು,
ಮತ್ತೆ ಅಶ್ವಿನಿ ಗೌಡ ಅವರು ಇವತ್ತಿನ ಪ್ರೋಮೋದಲ್ಲಿ ಒಂದು ಅಳ್ತಾ ಇದ್ದಾರೆ. ಯಾಕಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಅವರಿಗೆ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಅವರು ಕಳೆದ ವಾರದಲ್ಲಿ ಅವರು ಒಂಥರ ಅವರಿಗೆ ಚ ಒಂದು ಚಾರ್ಜ್ ಸಿಕ್ಕಿದೆಲ್ಲ, ಅಲ್ಲಿ ಅವರು ಆಟನ ಅವರು ಹಾಳು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿದೆ.
ಎಸ್, ನೋಡೋಣ.
ಅದನ್ನು ಅವರು ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಬಳಸ್ಕೊಳ್ಬೋದಿತ್ತು ಅವ್ರ ಕ್ಯಾಪ್ಟನ್ಸಿ ರೇಸಿಂದ.
ಯಾಕೆಂದರೆ ಈ ವಾರ ಘಟಾನುಘಟಿ ಎಲ್ಲ ಸ್ಪರ್ಧೆಗಳು ನಾಮಿನೇಟ್ ಆಗಿರೋದ್ರಿಂದಾಗಿ ಚೆನ್ನಾಗಿರುತ್ತೆ ಟಾಸ್ಕ್ ಆಗಿರ್ಬೋದು.
ಹೌದು
ಆಮೇಲೆ ಕೊನೆಗೆ ಸುದೀಪ್ ಸರ್ ಬಂದು ಅವ್ರನ್ನ ಸೇವ್ ಮಾಡೋ ರೀತಿಲಿ ಕೂಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ. Thank you very much Raghu, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
ಹೌದು, thank you sir.
ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಅಂತ ಹೇಳಿದಾಗ ಸಹಜವಾಗಿ ಯಾವಾಗ Bigg Boss two point ಆರಂಭ ಆದಾಗಿನಿಂದ ಆರಂಭ ಅಂತೂ ಚೆನ್ನಾಗಿ ಸಿಗ್ತಾ ಇದೆ. ಕಾದು ನೋಡೋಣ, ಈ ವಾರ ಎಲಿಮಿನೇಷನ್ ಇರೋದಿಲ್ಲ, ಯಾಕಂದರೆ ವೋಟಿಂಗ್ ಲೈನ್ ಆನ್ ಇರ್ ಇಲ್ಲದೆ ಇರೋದ್ರಿಂದಾಗಿ ಯಾರು ಕೂಡ ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇಲ್ಲ. ನೋಡೋಣ, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.